ಆಶಾ ಕಾರ್ಯಕರ್ತೆಯರು ಸಾಮಾನ್ಯವಾಗಿ ಈ ಹೆಸರನ್ನ ಎಲ್ಲರೂ ಕೂಡ ಕೇಳೇ ಕೇಳಿರ್ತೀರಿ. ಜನಸಾಮಾನ್ಯರ ಆರೋಗ್ಯವನ್ನ ಗಮನದಲ್ಲಿಟ್ಟುಕೊಂಡು ತಮ್ಮ ಜೀವವನ್ನೇ ಮುಡಿಪಾಗಿಟ್ಟು ಜನರ ಅನಾರೋಗ್ಯ ವಿಚಾರದಲ್ಲಿ ಇವರು ಸ್ಪಂದಿಸ್ತಾರೆ. ಆದರೆ ಇವರ ಕಷ್ಟಗಳನ್ನು ಸ್ಪಂದಿಸೋಕೆ ಈಗ ಯಾರೂ ಕೂಡ ಇಲ್ಲದಂತಾಗಿದೆ. ನಿಜ, ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಶಾ ಕಾರ್ಯಕರ್ತೆಯರು ತಮ್ಮ ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟು ಹಗಲು ರಾತ್ರಿ ಎನ್ನದೇ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಹೌದು, ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಿನ್ನೆಯಿಂದ ವಿವಿಧ ಜಿಲ್ಲೆಗಳಿಂದ ಆಶಾ ಕಾರ್ಯಕರ್ತೆಯರು ಆಗಮಿಸಿ ಪ್ರೊಟೆಸ್ಟ್ ಅನ್ನ ಸರ್ಕಾರದ ವಿರುದ್ಧ ಮಾಡ್ತಿದ್ದಾರೆ. ರಾಜ್ಯ ಮಟ್ಟದ ಅನಿರ್ದಿಷ್ಟಾವಧಿ ಹೋರಾಟವನ್ನ ಮಾಡ್ತಿದ್ದಾರೆ. ಈ ಹೋರಾಟ ಇಂದಿಗೆ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಗೌರವಧನ ಹದಿನೈದು ಸಾವಿರ ರೂಪಾಯಿ ನಿಗದಿ ಮಾಡಬೇಕು, ಇದರ ಜೊತೆಗೆ ಇನ್ನಿತರ ಬೇಡಿಕೆಗಳು ಕೂಡ ಆಗ್ರಹಿಸಿ ಈ ಹೋರಾಟವನ್ನ ನಡೆಸಿದ್ದಾರೆ. ಹೋರಾಟ ನಿಲ್ಲಿಸಿ ಕೆಲಸಕ್ಕೆ ತೆರಳುವಂತೆ ಅಧಿಕಾರಿಗಳು ಮನವಿಯನ್ನ ಮಾಡಿಕೊಂಡ್ರು ಕೂಡ ಆಶಾ ಕಾರ್ಯಕರ್ತೆಯರು ಇದನ್ನ ತಿರಸ್ಕರಿಸಿ ಎರಡನೇ ದಿನಕ್ಕೆ ಮುನ್ನಡೆಯುತ್ತಿದ್ದಾರೆ. ಕಾರಣ, ಅವರಿಗೆ ಸಿಗಬೇಕಾದ ಸೌಲಭ್ಯಗಳು ನ್ಯಾಯಯುತವಾಗಿ ಸಿಗುತ್ತಿಲ್ಲವೆಂದು ಹೋರಾಡ್ತಿದ್ದಾರೆ. ಇನ್ನು ಪ್ರಮುಖವಾಗಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ನಮ್ಮನ್ನ ಕ್ಯಾರೆ ಎನ್ನುತ್ತಿಲ್ಲ, ನಮ್ಮ ಕೂಗಿಗೆ ಸ್ಪಂದಿಸುತ್ತಿಲ್ಲವೆಂದು ಅವರು ನೋವನ್ನ ವ್ಯಕ್ತಪಡಿಸಿದ್ದಾರೆ. ಕೇವಲ ಭರವಸೆಗಳನ್ನ ಕೊಡ್ತಾರೆ, ಆದ್ರೆ ಅದು ಯಾವುದು ಕೂಡ ಜಾರಿಗೆ ಬರುವುದಿಲ್ಲ. ಭರವಸೆಗಳು ನಮಗೆ ಬೇಡ, ಬದಲಿಗೆ ಅವರ ಬೇಡಿಕೆಗಳು ನಿರ್ದಿಷ್ಟವಾಗಿ ಈಡೇರಬೇಕು ಎಂಬುದು ಆಶಾ ಕಾರ್ಯಕರ್ತೆಯರ ಅಳಲಾಗಿದೆ. ಸರ್ಕಾರದ ಕಡೆಯಿಂದ ಏನಾದರೂ ರಿಪ್ಲೈ ಬರುತ್ತಾ ಅಂತ ಪ್ರತಿ ಕ್ಷಣ ಎದುರು ನೋಡ್ತಿದ್ದಾರೆ. ಇದೇ ಕೊರೋನಾ ರಾಜ್ಯದಲ್ಲಿ ಅಟ್ಟಹಾಸವನ್ನ ಮೆರೆದಿತ್ತು. ಅಂತಹ ಸಂದರ್ಭದಲ್ಲಿ ಇದೇ ಆಶಾ ಕಾರ್ಯಕರ್ತೆಯರು ತಮ್ಮ ಜೀವವನ್ನ ಪಣಕ್ಕಿಟ್ಟು, ಸೈನಿಕರು ಹೇಗೆ ತಮ್ಮ ಜೀವವನ್ನ ಪಣಕ್ಕಿಟ್ಟು ದೇಶದ ರಕ್ಷಣೆಗಾಗಿ ಶ್ರಮಿಸುತ್ತಾರೋ ಹಾಗೆಯೇ ಹೆಮ್ಮಾರಿ ಕೊರೋನಾದಂತಹ ಸಮಯದಲ್ಲಿ ಆರೋಗ್ಯವನ್ನ ಕಾಪಾಡುವವರಾಗಿದ್ರು. ಎಷ್ಟೋ ಸೋಂಕಿತರನ್ನ ಜೀವವನ್ನ ಕಾಪಾಡಿದ್ರು. ಅಂತಹವರ ಕಷ್ಟವನ್ನ ಈಗ ಕೇಳೋರೆ ಯಾರೂ ಇಲ್ಲ.
ಇದೇ ಆಶಾ ಕಾರ್ಯಕರ್ತೆಯರು ಸಮಗ್ರ ನ್ಯೂಸ್ ಬಳಿ ಹೇಗೆ ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ ಎಂಬುದನ್ನ ನೀವೇ ಒಮ್ಮೆ ಕೇಳಿಸಿಕೊಳ್ಳಿ.
ನೋಡ್ತಾ ಇದ್ರ ಫ್ರೀಡಂ ಪಾರ್ಕ್ ಅಲ್ಲಿ ಯಾವ ರೀತಿಯಲ್ಲಿ ಆ ಆಶಾ ಕಾರ್ಯಕರ್ತರ ಪ್ರೊಟೆಸ್ಟ್ ನಡೀತಾ ಇದೆ ಅಂತ. ಈಗ ನಮ್ಮ ಜೊತೆ ಆ- ಆಶಾ ಕಾರ್ಯಕರ್ತ ನಮ್ಮ ಜೊತೆ ಇದ್ದಾರೆ. ಸೊ ಬನ್ನಿ, ಅವ್ರನ್ನ ಮಾತಾಡ್ಸುವಂತ.
ನಮ್ಗೆ ಆರ್ ಸಿ ಎಚ್ ಬೆಂಕಿಗೆ ಹಾಕ್ಬಿಡ್ಲಿ ಸರ್, ಆರ್ ಸಿ ಎಚ್ಚೇ ಬೇಡ ಸರ್ ನಮ್ಗೆ. ಸಿಸ್ಟರ್ಗಳು ಹಂಗೆ ಮಾಡ್ತಾರೆ, ಎಲ್ಲಾರು ಹಂಗೆ ಮಾಡ್ತಾರೆ ಸರ್. ಏನಾದ್ರು ಮಾಡಿದ್ರೆ ಸರ್ ನಮ್ಗೆ ಯಾರ ಮೇಲೆ ಏನಿಲ್ಲ ಸರ್. ನಮ್ಗೊಂದು ಟೈಮಿಂಗ್ಸ್ ಅಂತ ಎರಡು ಅವರ್ ಕೆಲ್ಸಕ್ಕೆ ಅಂತ ತಾಂಡು ರಾತ್ರಿ ಆಗಲೂ ರಿಪೋರ್ಟು ಸರ್. ರಾತ್ರಿ ಪಕ್ಕ ಬೇಕು, ಯಜಮಾನ್ರು ಸತ್ರು ಹೋಗ್ಬೇಕು ನಾವು ಕೆಲ್ಸಕ್ಕೆ. ಯಜಮಾನ್ರು ಸತ್ತೋಗಿ ನಾಲ್ಕು ತಿಂಗಳಾಗೈತೆ ಸರ್. ಒಂದ್ ದಿವಸ ಆದ್ರೂ ರಜೆ ಕೊಡಲ್ಲ ಸರ್ ಅವರು. ಕೊಡೋದಿಲ್ಲ, ಕೊಡೋದಿಲ್ಲ. ಏನಕ್ಕೆ ನಿನಗೆ ರಜಾ, ಬರ್ಬೇಕು ಕೆಲ್ಸಕ್ಕೆ. ಇದ್ದೂರು ಇದ್ದೂರು ಎಲ್ಲ ಐದು ಸಾವಿರನೂ ಕ ಟೈಮ್ ಸರಿಯಾಗಿ ಕೊಡೋದೇ ಇಲ್ಲ ಸರ್. ಅದನ್ನು ಈ ತಿಂಗ್ಳದ್ ಮುಂದಿನ ತಿಂಗಳು, ಮುಂದಿನ ತಿಂಗಳು, ಆಚೆ ತಿಂಗಳು ಹಿಂಗ್ ಕೊಡ್ತಾರೆ ಸರ್. ನಮಗೆ ಭಾರಿ ಸಮಸ್ಯೆ ಆಗೈತೆ ಸರ್. ಆ ಅದು ಅದ ಎರಡು ಸೇರ್ಸಿನೂ ಒಟ್ಟಿಗೆ ಹಾಕಲ್ಲ sir. R C H portal ಅಂತ ಮಾಡ್ತಾರೆ, ಆರ್ ಸಿ ಎಚ್ ಪೋರ್ಟಲ್ ಅಂತ ಮಾಡ್ತಾರೆ sir. A N C, P N C, H B Y C ಅವೆಲ್ಲ ಮಾಡ್ತಾರೆ. ಆರ್ ಸಿ ಎಚ್ ಬೇಡ ಸರ್ ನಮ್ಗೆ, ಬೇಡ ಸರ್ ನಮ್ಗೆ. ಆರ್ ಸಿ ಎಚ್ ಬೆಂಕಿಗೆ ಹಾಕ್ಬಿಡ್ಲಿ ಸರ್, ಆರ್ ಸಿ ಎಚ್ ಬೇಡ ಸರ್ ನಮ್ಗೆ. ಸಿಸ್ಟರ್ಗಳು ಹಂಗೆ ಮಾಡ್ತಾರೆ, ಎಲ್ಲಾರು ಹಂಗೆ ಮಾಡ್ತಾರೆ ಸರ್. ಏನಾದ್ರು ಮಾಡಿದ್ರೆ ಸರ್ ನಮ್ಗೆ ಯಾರ ಮೇಲೆ ಏನಿಲ್ಲ ಸರ್. ನಮ್ಗೊಂದು ಟೈಮಿಂಗ್ಸ್ ಅಂತ ಎರಡು ಅವರ್ ಕೆಲ್ಸಕ್ಕೆ ಅಂತ ತಾಂಡು ರಾತ್ರಿ.
ಹೇಗೆ ತಮ್ಮ ನೋವನ್ನ ಆಶಾ ಕಾರ್ಯಕರ್ತೆಯರು ವ್ಯಕ್ತಪಡಿಸಿದ್ರು ಅಂತ. ಇನ್ನಾದ್ರೂ ರಾಜ್ಯ ಸರ್ಕಾರ ಆಶಾ ಕಾರ್ಯಕರ್ತೆಯರ ನೋವಿಗೆ ಸ್ಪಂದಿಸುತ್ತಾ ಅಥವಾ ಇಲ್ವಾ ಎಂಬುದನ್ನ ಕಾದು ನೋಡಬೇಕಾಗಿದೆ. News desk Vasantharaj, Samagra news, Bengaluru.